ಎಲ್ರಿಗೂ ನಮಸ್ಕಾರ. So numerology, name numerology especially ಮತ್ತು ಪ್ರೊನಾಲಜಿ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ನ ಕೊಡಿ ಅಂತ ಕೇಳಿದ್ರಿ, ಮತ್ತು ಕ್ಲಾಸಸ್ ಬಗ್ಗೆ ಎನ್ಕ್ವೈರಿ ಮಾಡಿದ್ರಿ. ಸೊ ಕ್ಲಾಸಸ್ ರೇಟ್ ಏನಿದೆ ಅದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ವಿಡಿಯೋ ಕ್ಲಿ ಲಿಂಕ್ ಕ್ಲಿಕ್ ಮಾಡಿ, ಒಂದು ಅಮೌಂಟ್ನ ತೋರಿಸುತ್ತೆ, ಫೀಸ್ ಎಷ್ಟು ಅಂತ. ಸೆಕೆಂಡ್ ಬಂದು ನಿಮಗೆ ಮಾಮೂಲಿ ಕೋರ್ಸಲ್ಲಿ ಏನೇನು ಕಂಟೆಂಟ್ ಇರುತ್ತೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಸೊ ಬೇಸಿಕಲಿ ಬಂದು ನೇಮ್ ನ್ಯೂಮರಾಲಜಿಲಿ ಏನೂ ಇಲ್ಲ. ಸೊ ನಮ್ಮ ಹೆಸರಲ್ಲಿರೋ ಒಂದು ಅಕ್ಷರಗಳೇನಿದೆ ಅದು ಎಲ್ಲ ಅಕ್ಷರಗಳು ಅದರದ್ದೇ ಆದ ಒಂದು ಗುಣ, ಒಂದು ಗುಣ ಸ್ವಭಾವ ಇರುತ್ತೆ, ಸರಿನಾ? ಸೊ ಹಾಗಾಗಿ ನಾವು ಯಾವ ಅಕ್ಷರನ ಸೆಲೆಕ್ಟ್ ಮಾಡ್ತೀವಿ ನಮಗೆ ಆಪ್ಷನ್ ಇರಲ್ಲ. ಯೂಶ್ವಲಿ ಬಂದು ಫಸ್ಟ್ ಅಕ್ಷರ ಬಂದು ನಿಮ್ಮ ರಾಶಿ ಮೇಲೆ ಫಿಕ್ಸ್ ಮಾಡ್ತೀವಿ. ಸೊ ಹಾಗಾಗಿ ನಿಮಗೆ ಮೊದಲನೇ ಅಕ್ಷರ ಯಾವ ರೀತಿ ಬರಬೇಕಂತ ಫಿಕ್ಸ್ ಇರಲ್ಲ. ನ್ಯೂಮರಾಲಜಿಲಿ ಏನು ಮಾಡ್ತೀರ ಅಂದರೆ ನಿಮ್ಮ ಒಂದು ಲಕ್ಕಿ ನಂಬರ್ ಅಥವಾ ನಿಮ್ಮ ಒಂದು ಅದೃಷ್ಟದ ಸಂಖ್ಯೆ ಕಾನ್ಸೆಪ್ಟ್ ಮೇಲೆ ಆ ಒಂದು ಅದೃಷ್ಟದ ಸಂಖ್ಯೆ ಯಾವ ಒಂದು ನಂಬರ್ ಹೆಸರು ಬರುತ್ತೆ ಆ ಒಂದು ಅಕ್ಷರನ ನೀವು ಯೂಸ್ ಮಾಡ್ತಾ ಹೋಗ್ತೀರ, ಆಯಿತಾ? Concept easy, straight forward. But ಏನಂತಂದರೆ ನಿಮಗೆ ಪ್ರತಿಯೊಂದು ಅಕ್ಷರಗಳ ಒಂದು ಗುಣ ಸ್ವಭಾವ, ಒಂದು ಕ್ವಾಲಿಟೀಸ್ ಅಂತ ಏನು ಹೇಳ್ತೀವಿ ಅದನ್ನು ನೀವು ಕಲ್ತ್ಕೋಬೇಕು. ಅದಾದಮೇಲೆ ಒಂದು ಹೆಸರನ್ನು, ನಿಮ್ಮ ಒಂದು ಹೆಸರೇನಿದೆ ಪ್ರತಿಯೊಂದು ಅಕ್ಷರನ ಒಂದು ಸಂಖ್ಯೆಯಾಗಿ ಬದಲಾವಣೆ ಮಾಡಿದ ಮೇಲೆ ಅದನ್ನು ನಾವೇನು ಟೋಟಲ್ ಮಾಡ್ತೀವಲ್ಲ ಅದು, ಮತ್ತು ಹೆಸರಿನಲ್ಲಿ ಬರುವಂಥ ಒಂದು ಶಬ್ದಗಳು, ಆಯಿತಾ? ಉದಾಹರಣೆಗೆ ವಿರಾಟಲ್ಲಿ ರ್ಯಾಟ್ ಅಂತ ಬರುತ್ತಲ್ಲ ಆ ಸೌಂಡು, ವಿ ಸೌಂಡು, ಪವನ್ ಅನ್ನೋದ್ರಲ್ಲಿ ವ್ಯಾನ್ ಅಂತ ಬರುವಂಥ ಸೌಂಡು, ಹಾಗೆಯೇ ಸಂಜಯ್ ಅನ್ನೋದ್ರಲ್ಲಿ ಜೈ ಅನ್ನೋದು ಬರೋ ಸೌಂಡು, ಮತ್ತು ಸಾ ಅನ್ನೋ ಪದ ಬರುತ್ತಲ್ಲ ಅದು, ಮತ್ತು ಸದಾನಂದದಲ್ಲಿ ಸ್ಯಾಡ್ ಅನ್ನೋ ಸೌಂಡು. ಸೊ ಈ ರೀತಿಯ ಒಂದು ಶಬ್ದಗಳೇನು ಬರುತ್ತಲ್ಲ ಅದರ ಬಗ್ಗೆ ಒಂದು ತಿಳುವಳಿಕೆ ಇರಬೇಕು. ಸೊ ಇದೆಲ್ಲ ಮೂರನ್ನು ಮಿಕ್ಸ್ ಮಾಡಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ನಿಮ್ಮ ಒಂದು ಲೋಶೋ ಗ್ರಿಡ್ ಬರೆದು ಅಥವಾ ನ್ಯೂಮೆರೋ ಚಾರ್ಟ್ ಅಂತ ಏನಿರುತ್ತೆ ಅದನ್ನು ಬರೆದು ಅದರಲ್ಲಿ ನೀವು ಲಕ್ಕಿ ನಂಬರ್ ಕಾನ್ಸೆಪ್ಟ್ ಮೇಲೆ ಮಾಡಿದ್ರೆ ಸ್ಟ್ರೇಟ್ ಫಾರ್ವರ್ಡ್ ರೂಲ್ಸು. ಬಟ್ ಕೆಲವು ಸಲ ಏನಾಗುತ್ತೆ ಅಂತಂದರೆ ನಮ್ಮ ಅವಶ್ಯಕತೆ ಮತ್ತು ನಮ್ಮ ಒಂದು ಡ್ರೈವರ್ ಕಂಡಕ್ಟರ್ ನಂಬರ್ ಅಂತ ಏನಿದೆ ಅದರ ಒಂದು ಅದ್ ಅಡ್ಜಸ್ಟ್ ಆಗೋ ರೀತಿಯಲ್ಲಿ, ಅದಕ್ಕೆ ಅನುಗುಣವಾಗಿ ಇರೋ ರೀತಿಯಲ್ಲಿ ನೀವು ಒಂದು ಹೆಸರನ್ನು ಫೈನಲ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಆಯಿತಾ? ಸೊ ನಾಲೆಡ್ಜ್ ಅಂತ ಬಂದಾಗ ಅಕ್ಷರಗಳ ಬಗ್ಗೆ ಬೇಕು, ನೇಮ್ ಟೋಟಲ್ ಅಂತ ಏನಿದೆ ಅದ್ರ ಬಗ್ಗೆ ಬೇಕು, ಹಾಗೂ ಹೆಸರನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಏನೇನು ಕಂಡೀಷನ್ಸ್ಗಳು ಬೇಕು ಅಂತ ಕಲಿಬೇಕು. ಸೊ ಇದಿಷ್ಟರ ಬಗ್ಗೆ ಕಲಿತಾ ಹೋಗೋದೇ ಕೋರ್ಸ್ ಕಂಟೆಂಟು. ಸೊ ಕಾಂಪೌಂಡ್ ಅಂತ ಬಂದಾಗ ಒಂದು ನೂರು ನೂರ ಎಂಟು ಕಾಂಪ್ ಬರುತ್ತೆ ಟೋಟಲ್, ಒಂದರಿಂದ ನೂರವರೆಗೂ ಬರುತ್ತೆ, ನೂರ ಎಂಟುವರೆಗೂ ಬರುತ್ತೆ. ಆಲ್ಫಾಬೆಟ್ಸ್ ಅಥವಾ ಅಕ್ಷರಗಳು ಬಂದಾಗ ಏನಾಗ್ತದೆ ಅಂದರೆ ಎ ಇಂದ ಝೆಡ್ವರೆಗೂ ಬರುತ್ತೆ, ಮತ್ತು ನಿಮ್ಮ ಕಿಂಗ್ ಆ್ಯಂಡ್ ಕ್ವೀನ್. ಸೊ ಪ್ರತಿಯೊಂದು ನಂಬರ್ಸ್ ಏನಿದೆ ಅದರ ಗುಣಗಳನ್ನ ತಿಳ್ಕೊಳ್ಳೋದು ಇಂಪಾರ್ಟೆಂಟು. ಅದಾದಮೇಲೆ ಯಾವ ಅಕ್ಷರನ ನೀವು ಯೂಸ್ ಮಾಡ್ತಾ ಇದ್ದೀರಾ ಅದು ಎಷ್ಟು ಸಲ ನಿಮ್ಮ ಒಂದು ಹೆಸರಲ್ಲಿ ರಿಪೀಟ್ ಆಗುತ್ತೆ, ಅದರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಆಗಲಿ ಅಥವಾ ಅದರಿಂದ ನಿಮ್ಗೆ ಏನು ಸಮಸ್ಯೆಗಳಾಗುತ್ತೆ ಅದನ್ನು ಬೇಕು. ಮತ್ತು ಯಾವ ಅಕ್ಷರಗಳು ನಿಮಗೆ ಖ್ಯಾತಿನ ಕೊಡುತ್ತೆ, ಹೆಸರನ್ನು ಕೊಡುತ್ತೆ, ಯಾವ ಅಕ್ಷರಗಳನ್ನ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಲಾಭ ಆಗುತ್ತೆ, ಯಾವ ಅಕ್ಷರ ನಿಮ್ಮನ್ನ ಸ್ಪಿರಿಚುಯಾಲಿಟಿಲಿ ಹೆಲ್ಪ್ ಮಾಡುತ್ತೆ, ಈ ರೀತಿ ತಿಳ್ಕೊಂಡು ನೀವು ನೇಮ್ ಡಿಸೈನ್ನ ಮಾಡೋದ್ರಿಂದ ನೀವೇನು ಕೆಲಸ ಮಾಡ್ತಾಯಿದ್ದೀರಾ ಅಥವಾ ನೀವೇನೊಂದು ಹೆಸರನ್ನು ಫಿಕ್ಸ್ ಮಾಡ್ತೀರಾ, ಹೆಸರನ್ನು ಸರಿ ಮಾಡ್ತೀರಲ್ಲ, ಆ ಕೆಲಸ ಕ್ಲೀನಾಗಿ ಆಗುತ್ತೆ. ಸೊ ಕಲಿಕೆ ಅಂತ ಬಂದಾಗ ಕೋರ್ಸ್ ಕಂಟೆಂಟ್ ಏನಿದೆ ಅದು ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ. ಬಟ್ ಏನೊಂದು ಜನರಲ್ ಆಗಿ ಬೇಕು ಅದರಲ್ಲೂ ಕೂಡ ಏನು ಮಾಡ್ತೀರಾ ಅಂದರೆ ಎಲ್ಲರೂ ಯೂಟ್ಯೂಬಲ್ಲಿ ಹೇಳ್ತಾ ಇರ್ತಾರೆ. ಸೊ ನೀವು ಅದರೇ ಒಂದು ಆಧಾರದ ಮೇಲೆ ಲಕ್ಕಿ ನಂಬರ್ಗೆ ಹೆಸರಿರಬೇಕು ಅಂತ ಸೆಟ್ ಮಾಡ್ತೀರಾ. ಎಷ್ಟೊಂದು ಸಲ ಆ ನೇಮ್ ಸೆಲೆಕ್ಟ್ ಮಾಡಿದಾಗ ಟೋಟಲ್ ಬರುತ್ತಲ್ಲ, ಅಕ್ಷರಗಳನ್ನು ನಾವು ಸಂಖ್ಯೆಗೆ ಬದಲಾಯಿಸಿ ಆ ಒಂದು ಟೋಟಲ್ ಮೊತ್ತ ಏನು ಬರುತ್ತೆ ಅದು ಎಷ್ಟೊಂದು ಸಲ ನಿಮಗೆ ಸೆಟ್ ಆಗಲ್ಲ. ಹಾಗಾಗಿ ಎಷ್ಟು ಅಕ್ಷರ ಯೂಸ್ ಮಾಡ್ತೀರಾ, ಯಾವ್ಯಾವ ಅಕ್ಷರಗಳನ್ನ ಯೂಸ್ ಮಾಡ್ತೀರಾ ಮತ್ತು ಆ ಹೆಸರಿನ ಟೋಟಲ್ ಏನಿದೆ ಅದನ್ನು ನೀವು ಕರೆಕ್ಟಾಗಿ ಯೂಸ್ ಮಾಡಬೇಕು. ಅದಾದಮೇಲೆ ಅದನ್ನು ಯಾವ ರೀತಿ ಆ್ಯಕ್ಟಿವೇಟ್ ಮಾಡಬೇಕು ಅದನ್ನು ಕೂಡ ಕಲ್ತ್ಕೋಬೇಕು. ಇದಿಷ್ಟು ಬಂದು name numerology ಅಂತೇನಿದೆ ಅದರಲ್ಲಿ. ಸೊ name numerology ಒಂದು ಸಪ್ರೇಟ್ ಪಾರ್ಟಲ್ಲಿ ಅಕ್ಷರಗಳ ಬಗ್ಗೆ ಕಂಪ್ಲೀಟ್ ಕಲಿತೀರಾ, ಯಾವ ಟೋಟಲ್ಗಳನ್ನ ಯೂಸ್ ಮಾಡಬೇಕಂತ ಕಲಿತೀರಾ, ಯಾವ ಅಕ್ಷರ ರಿಪೀಟ್ ಆದರೆ ಏನು ಪ್ರಾಬ್ಲಮ್ಸ್ ಆಗ್ತದೆ, ಆರೋಗ್ಯ ಸಮಸ್ಯೆ ಏನು ಅದನ್ನೆಲ್ಲ ಕಲಿತಾ ಹೋಗ್ತೀರಾ. ಪ್ರೊನಾಲಜಿ ಅಂತ ಟಾಪಿಕ್ ಬಂದಾಗ ಯಾವ್ಯಾವ ಶಬ್ದಗಳು ಯೂಸ್ ಮಾಡಬೇಕು, ಯೂಸ್ ಮಾಡಬಾರ್ದು, ಆಯಿತಾ. ಅದ್ರ ಜೊತೆಯಲ್ಲಿ ಯಾವ್ಯಾವ ಅಕ್ಷರಗಳು ಮತ್ತು ಯಾವ್ಯಾವ ಟೋಟಲ್ಗಳನ್ನ ನೀವು ಯೂಸ್ ಉಪಯೋಗಿಸ್ಬೇಕು, ಉಪಯೋಗಿಸ್ಬಾರ್ದು. ಮತ್ತು ಮೊದಲನೇ ಅಕ್ಷರ ಆಸ್ಟ್ರಾಲಜಿ ಪ್ರಕಾರ ಯಾವ ರೀತಿ ಸೆಟ್ ಮಾಡ್ತೀವಿ, ನ್ಯೂಮರಾಲಜಿ ಪ್ರಕಾರ ಯಾವ ರೀತಿ ಸೆಟ್ ಮಾಡ್ತೀವಿ. ಅದಾದಮೇಲೆ ಒಂದಷ್ಟು ಕೇಸ್ ಸ್ಟಡೀಸ್ಗಳು, ಎಕ್ಸಾಂಪಲ್ಗಳು, ಇದನ್ನು ಕಲಿತಾ ಹೋಗ್ತೀರ. ಸೊ ಲೈಫ್ ಲಾಂಗ್ ಇದು ಕಲಿತಾ ಹೋಗ್ತಾ ಇರ್ತಾರೆ, ಆಯಿತಾ. ಸೊ ಅವಾಗವಾಗ ವೀಕ್ಲಿ ಒನ್ಸ್ ಅಥವಾ ವೀಕ್ಲಿ ಟ್ವೈಸ್ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಪ್ರಾಕ್ಟೀಸ್ ಕಂಟಿನ್ಯೂ ಆಗ್ತಾ ಹೋಗ್ತಾ ಇರ್ತದೆ ರಿಕ್ವೈರ್ಮೆಂಟ್ ಮೇಲೆ. ಸೊ ಅದೇ ರೀತಿ ನೀವು ಕಲಿತಾ ಕಲಿತಾ ಹೋಗ್ತೀರ. ಸೊ ಫೈನಲ್ ಆಗಿ ಬಂದು ಕಂಪ್ನಿ ನೇಮ್ ಒಂದು ಬರುತ್ತೆ ಲಾಸ್ಟಲ್ಲಿ. ಸೊ ಕಂಪ್ನಿ ನೇಮಲ್ಲಿ ಕಾನ್ಸೆಪ್ಟ್ ಯಾವ ರೀತಿ ಇರುತ್ತೆ, ಅದಕ್ಕೆ ಏನೇನು ಮಾಡ್ತೀರಾ ಅಂತ ಕಲಿತಾ ಹೋಗ್ತೀರ, ಇಷ್ಟೇ. ಬಟ್ ಟಾಪಿಕ್ ಕಲಿಯೋದೇನಿದೆ ಅದು ಟೈಮ್ ಬೇಕು, ಆಯಿತಾ. ಮತ್ತು ನೋಟ್ಸ್ ಏನಿದೆ, ನೋಟ್ಸ್ ಆಗಲಿ ಸಾಫ್ಟ್ವೇರ್ ಆಗಲಿ. ಸೊ ಅವಾಗ ನಂದೆಲ್ಲ ಬಂದು ಕಂಪ್ಲೀಟ್ ಸಾಫ್ಟ್ವೇರ್ ಬೇಸ್ಡ್ ಅಲ್ಲ, ಸೊ ಎಲ್ಲ ಸಾಫ್ಟ್ವೇರ್ ಮೇಲೆ ನಿಂತಿರುತ್ತೆ. ಸೊ ಹಾಗಾಗಿ ಪ್ರೊನಾಲಜಿ ಮತ್ತು name numerology ಬಗ್ಗೆ ನೀವೇನು ಕೇಳ್ತಾ ಇದ್ದೀರಾ ಅದ್ರ ಬಗ್ಗೆ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿದೆ. ಕ್ಲಾಸಸ್ ಸದ್ಯದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಿಷ್ಟನ್ನು ತಿಳ್ಕೊಂಡು ನೀವು ನೇಮ್ ಡಿಸೈನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ನೇಮ್ ಡಿಸೈನ್ನ ಅರ್ಧ ಬರ್ಧ ನಾಲೆಡ್ಜಲ್ಲಿ ಮಾಡೋಕ್ಕೆ ಹೋಗಬೇಡಿ. ಅಥವಾ ನೇಮ್ ಡಿಸೈನ್ ಆಲ್ರೆಡಿ ಮಾಡಿಸಿದ್ರೆ ರಿಸಲ್ಟ್ ಬರ್ತಿಲ್ಲ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಅದರ ಮಿಸ್ಟೇಕ್ ಅಥವಾ ಅದು ಏನಕ್ಕೆ ವರ್ಕ್ ಆಗ್ತಿಲ್ಲ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you.